ಸಿಂಗಾಪುರದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನ ಹದಿನಾಲ್ಕನೇ ಪಂದ್ಯದಲ್ಲಿ ಡಿಂಗ್ ಲಿರೆನ್ನನ್ನ ಸೋಲಿಸಿ ಚೆಸ್ ಇತಿಹಾಸದಲ್ಲೇ ಅತಿ ಕಿರಿಯ ವಿಶ್ವ ಚಾಂಪಿಯನ್ ಆಗಿ ತಮಿಳುನಾಡಿನ ಡಿ Gukesh ಹೊಸ ದಾಖಲೆ ಬರೆದಿದ್ದಾರೆ. ತನ್ನ ಹದಿನೆಂಟನೇ ವಯಸ್ಸಿಗೆ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆದ್ದ ಮೊದಲ ಯುವಕನಾಗಿ Gukesh ಹೊರಹೊಮ್ಮಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಚಾಂಪಿಯನ್ಶಿಪ್ನ ಹದಿಮೂರು ಪಂದ್ಯಗಳ ನಂತರ ಆರೂವರೆ ಅಂತರದ ಸಮಬಲದಲ್ಲಿತ್ತು. ಎಫ್ಐಡಿಇ ನಿಯಮದ ಪ್ರಕಾರ ಒಬ್ಬ ಆಟಗಾರ ಚೆಸ್ ವಿಶ್ವ ಪ್ರಶಸ್ತಿ ಗೆಲ್ಲೋಕೆ ಏಳೂವರೆ ಅಂಕ ಗಳಿಸಬೇಕು. ಇಲ್ಲ ಅಂದ್ರೆ ಚಾಂಪಿಯನ್ಶಿಪ್ ಟೈ ಬ್ರೇಕರ್ಗಳಲ್ಲಿ ನಿರ್ಧಾರ ಆಗುತ್ತೆ. Gukesh ಮತ್ತು ಡಿಂಗ್ ಇಬ್ಬರು ಗೆಲುವಿಗೆ ಒಂದು ಪಾಯಿಂಟ್ ಹಿಂದೆ ಇದ್ದಾಗ ಕೊನೆಯ ಪಂದ್ಯ ಹದಿನಾಲ್ಕನೇ ವರ್ಚುವಲ್ ನಾಕ್ಔಟ್ ಆಗಿತ್ತು. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಪ್ರತಿ ಗೆಲುವಿಗೆ ಒಂದು ಪಾಯಿಂಟ್ ಮತ್ತು ಡ್ರಾ ಆದ್ರೆ ಅರ್ಧ ಪಾಯಿಂಟ್ ಸಿಗುತ್ತದೆ. ಹದಿನಾಲ್ಕನೇ ಪಂದ್ಯದಲ್ಲಿ ಬಿಳಿ ಕಾಯಿಗಳ ಜೊತೆ ಆಡಿದ್ದರಿಂದ ಡಿಂಗ್ಗೆ ಅನುಕೂಲ ಇತ್ತು. ಆದರೆ ಇಬ್ಬರು ಆಟಗಾರರು ತಮ್ಮ ಪ್ರಾಬಲ್ಯ ಮೆರೆಯೋಕೆ ಆಗದೆ ಪಂದ್ಯ ಸಮಬಲದತ್ತ ಸಾಗಿತ್ತು. ಆಗ ಚೀನಾದ ಗ್ರ್ಯಾಂಡ್ ಮಾಸ್ಟರ್ ಒಂದು ಸಣ್ಣ ತಪ್ಪು ಮಾಡಿದ್ದರಿಂದ Gukesh ದಾಖಲೆ ಬರೆಯೋಕೆ ಸಾಧ್ಯವಾಗಿದೆ. ಚಾಂಪಿಯನ್ಶಿಪ್ನಲ್ಲಿ Gukesh ರ ಮೂರನೇ ಗೆಲುವು ಇದು. ಡಿಂಗ್ ಎರಡು ಪಂದ್ಯ ಗೆದ್ದಿದ್ರು. ಉಳಿದ ಒಂಬತ್ತು ಪಂದ್ಯಗಳು ಡ್ರಾ ಆಗಿದ್ದವು. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಒಟ್ಟು ಎರಡು ಪಾಯಿಂಟ್ ಐದು ಮಿಲಿಯನ್ ಪ್ರಶಸ್ತಿ ಹಣ ಹೊಂದಿದೆ. ಎಫ್ಐಡಿಇ ನಿಯಮದ ಪ್ರಕಾರ ಪ್ರತಿ ಗೆಲುವಿಗೆ ಒಬ್ಬ ಆಟಗಾರನಿಗೆ ಸುಮಾರು ಒಂದು ಪಾಯಿಂಟ್ ಅರವತ್ತೆಂಟು ಕೋಟಿ ಸಿಗುತ್ತದೆ. ಉಳಿದ ಪ್ರಶಸ್ತಿ ಹಣವನ್ನ ಸಮಾನವಾಗಿ ಹಂಚಲಾಗುತ್ತದೆ. Gukesh ಮೂರು ಪಂದ್ಯಗಳನ್ನ ಗೆದ್ದಿದ್ದು, ಮೂರು ಗೆಲುವುಗಳಿಂದ ಸುಮಾರು ಐದು ಪಾಯಿಂಟ್ ನಾಲ್ಕು ಕೋಟಿ ಗಳಿಸಿದ್ದಾರೆ. ಆದರೆ ಒಂದು ಮತ್ತು ಹನ್ನೆರಡನೇ ಪಂದ್ಯಗಳನ್ನ ಗೆದ್ದ ಡಿಂಗ್ ಮೂರು ಪಾಯಿಂಟ್ ಮೂವತ್ತಾರು ಕೋಟಿ ಗಳಿಸಿದ್ದಾರೆ. ಉಳಿದ ಒಂದೂವರೆ ಮಿಲಿಯನ್ ಅನ್ನ ಇಬ್ಬರು ಆಟಗಾರರಿಗೂ ಸಮಾನವಾಗಿ ಹಂಚಲಾಗುತ್ತದೆ. ಒಟ್ಟಾರೆಯಾಗಿ Gukesh ಸುಮಾರು ಹನ್ನೊಂದು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಗೆದ್ದಿದ್ದು, ಡಿಂಗ್ ಸುಮಾರು ಒಂಬತ್ತು ಪಾಯಿಂಟ್ ಅರವತ್ತಾರು ಕೋಟಿಗೆ ತೃಪ್ತಿಪಟ್ಟುಕೊಂಡಿದ್ದಾರೆ. ಕ್ರಿಕೆಟ್ಗೆ ಹೋಲಿಸಿದರೆ ಚೆಸ್ನಲ್ಲಿ ಸಿಗುವ ಪ್ರಶಸ್ತಿ ಹಣ ತುಂಬಾ ಕಡಿಮೆ. ಇತ್ತೀಚೆಗೆ ನಡೆದ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಗೆದ್ದ ಭಾರತ ತಂಡಕ್ಕೆ ನೂರಿಪ್ಪತ್ತೈದು ಕೋಟಿ ಪ್ರಶಸ್ತಿ ಹಣ ಬಹುಮಾನವಾಗಿ ಸಿಕ್ಕಿತ್ತು. ಡೈಲಿ ನ್ಯೂಸ್ ಅಪ್ಡೇಟ್ಗಾಗಿ newskadaba ಯೂಟ್ಯೂಬ್ ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿ.